ಪ್ರಥಮ ಬಾರಿಗೆ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮಾಗಣಗೇರದಲ್ಲಿ ಸಿದ್ದಪರ್ವತ ಶ್ರೀ ಅಂಬಾಮಠದ ದೀಪೋತ್ಸವ ಮತ್ತು ಜಾತ್ರೆ ಮತ್ತು ವಿಶೇಷ ಲಿಂಗಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಮಾಗಣಗೇರ ಪ್ರಥಮ ಬಾರಿಗೆ ಶ್ರೀ ಸಿದ್ದಪರ್ವತ ಅಂಬಾಮಠದ ದೇವಿಯ ಗದ್ದುಗೆ ಮತ್ತು ಮೂರ್ತಿ ಸ್ಥಾಪನೆಯನ್ನು ಮಾಡಲಾಯಿತು. ಮಾಗಣಗೇರಾ ಗ್ರಾಮದಲ್ಲಿ ಶ್ರೀ ಸಿದ್ದಪರ್ವತದ ಅಂಬಾಮಠದ ಜಾತ್ರೆಯಲ್ಲಿ ಇದೊಂದು ಆಶ್ಚರ್ಯ ಪವಾಡ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜನರು ಈ ತರದ ಪವಾಡ ಅವರು ಎಂದೂ ಎಲ್ಲೂ ನೋಡಲು ಸಾಧ್ಯವಿಲ್ಲ. ಅಂತಹದೊಂದು ಪವಾಡ ಮಾಗಣಗೆರೆ ಗ್ರಾಮದಲ್ಲಿ ನಡೆದು ಹೋಗಿದೆ. ಈ ಪವಾಡ ವಿಶೇಷ ಏನಂದ್ರೆ, ಎರಡು ಕಾಲ್ ಕಟ್ಟಿಕೊಂಡು ಮತ್ತು ಎರಡು ಕೈ ಮೇಲೆ ಎತ್ತಿಕೊಂಡು ಲಿಂಗ ಪೂಜೆ ಮಾಡುತ್ತಾ ಓಂ ನಮಃ ಶಿವಾಯ ಮಂತ್ರ ಜಪಿಸುತ್ತಾ ಅವರು ಸುಮಾರು 2 ಗಂಟೆಗಳ ಕಾಲ ನೀರಿನಲ್ಲಿ ಕುಳಿತು ಜಪ ಮಾಡ್ತಿದ್ರು. ಅವರು ಯಾರೆಂದ್ರೆ ನಿಮಗೆ ಅವರ ಹೆಸರು ಕೇಳಿದ್ರೆ ಆಶ್ಚರ್ಯವಾಗಬಹುದು. ಅವರೇ ನಮ್ಮ ಶ್ರೀ ಶಿವಕುಮಾರ ಸ್ವಾಮಿಗಳು, ಶ್ರೀ ಗುರು ರೇಣುಸಿದ್ದೇಶ್ವರ ಪಾದಗಟ್ಟಿ ರಟಕಲ್ಲ ಅವರು ಪವಾಡ ಮಾಡಿದ್ರು. ಶ್ರೀ ಅಂಬಾಮಠದ ಗುರು ಸೇವೆ ಶ್ರೀ ಅವಧೂತ ನಾಗಲಿಂಗ ಕೋತಿ ತಾತನವರು ಸಿದ್ಧಪರ್ವತ ಶ್ರೀ ಅಂಬಾಮಠ ಮಾಗಣಗೇರ ಅವರ ಸಾನ್ನಿಧ್ಯದಲ್ಲಿ ನೆರವೇರಿಸಲಾಯಿತು. ಶ್ರೀ ಸಿದ್ದಪರ್ವತ ಅಂಬಾಮಠ ದೇವಸ್ಥಾನ ಕಟ್ಟುವ ಸಲುವಾಗಿ 2 ಎಕರೆ ಭೂಮಿ ದಾನವನ್ನ ಶ್ರೀಮತಿ ಶರಣಮ್ಮ ಗೌಡತಿ ಕಾಶಿರಾಯ ಯಳವಾರ ಮತ್ತು ಪತ್ರಿಕೆ ಸೇವೆ ಶ್ರೀ ಹಣಮಂತರಾಯ ಕೆಂಚಪ್ಪ ನಾಟಿಕಲ್ ಮಾಡಿದ್ರು. ಅದೇ ರೀತಿಯಾಗಿ ಮಾಗಣಗೇರ ಮತ್ತು ಸುತ್ತಮುತ್ತಲಿನ ಊರಿನ ಜನರು ದೇವಿಯ ಗದ್ದುಗೆ ಮತ್ತು ಮೂರ್ತಿ ಸ್ಥಾಪನೆಗೆ ಅವರು ಕೈಲಾದಷ್ಟು ಸಹಾಯ ಮಾಡಿದ್ರು. ಈ ಸಂದರ್ಭದಲ್ಲಿ ಮಡಿವಾಳಪ್ಪ ಕುಂಬಾರ್, ಭೀಮಣ್ಣ ಸೋರಗೊಂಡ, ಮಲ್ಲಣ್ಣ ಡಂಬಾಳ, ಶ್ರೀ ಗುರುಲಿಂಗಪ್ಪ ಗೌಡ ಪೊಲೀಸ್ ಪಾಟೀಲ್, ಬಸವರಾಜ್ ಚನ್ನಗೋಳ, ಮಾನಪ್ಪ ನಾಟಿಕಾರ್, ಗುರಣ್ಣ ನಾಯ್ಕೋಡಿ, ಎಲ್ಲ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Mahantesh Biradar, KTV news, Yadrami.